ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಒಂದಲ್ಲ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಕಾದಿದಾವೆ. ಸೊ ಅದ್ರ ಜೊತೆಗೇನೆ ಯಾರೆಲ್ಲ ನನ್ನ ಕಾಲ್ ಮೇಲೆ ನಾನು ನಿಂತ್ಕೋಬೇಕು, ಸ್ವಂತ ದುಡಿಮೆ ಮಾಡಬೇಕು, ಸೊ ಅಂತಹ ವ್ಯಕ್ತಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ನೀವು ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಹಣ ಪಡಿಬೋದು ಉಚಿತವಾಗಿ ವೀಕ್ಷಕರೇ. ಸೊ ನಿಮಗೆ ಫೇಕ್ ಅನಿಸ್ಬೋದು, ಸೊ ನಿಜ ವೀಕ್ಷಕರೇ. ಸೊ ಈ ಒಂದು ಐದು ನಿಮಿಷ ಟೈಮ್ ಕೊಡಿ, ಸೊ ಅಷ್ಟರಲ್ಲಿ ಈ ಒಂದು ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಕೊನೆಯದಾಗಿ ನಿಮಗೆ ಗೊತ್ತಾಗತ್ತೆ ಎಷ್ಟರ ಮಟ್ಟಿಗೆ ನಿಜ ಎಷ್ಟರ ಮಟ್ಟಿಗೆ ಸುಳ್ಳು ಅಂತ. ಸೊ ನೀವು ಆರಾಮಾಗಿ ಅರ್ಜಿಯನ್ನ ಸಲ್ಲಿಸಿ, ಡಾಕ್ಯುಮೆಂಟ್ಸ್ಗಳು ಅಂಥದ್ದೇನಿಲ್ಲ. ಸೊ ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಿ ನೀವು ಏನ್ ಮಾಡ್ಬೋದು, ಎರಡು ಲಕ್ಷ ರೂಪಾಯಿ ಹಣವನ್ನು ಪಡಿಬಹುದು ಉಚಿತವಾಗಿ ವೀಕ್ಷಕರೇ. ಮತ್ತೆ ನೀವು ವಾಪಸ್ಸು ಗೌರ್ಮೆಂಟ್ ಕಟ್ಟಬೇಕಂತೇನಿಲ್ಲ. ಸೊ ನಿಮ್ಗೆ ಉದ್ಯೋಗಕ್ಕೋಸ್ಕರ ಈ ಒಂದು ಹಣವನ್ನ ಕೊಡ್ತಾ ಇರೋದು. ಸೊ ಇದು ಯಾವ ಸ್ಕೀಮು, ಏನೇನು ಮಾಹಿತಿ, ಡಾಕ್ಯುಮೆಂಟ್ಸ್ ಏನಾಗ್ತತೆ, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿಯಾಗಿ ಪ್ರೊಸೆಸಿಂಗ್ ಇರುತ್ತೆ, ಸೊ ಎಲ್ಲ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಜೊತೆಗೆ ಅನ್ನ ಭಾಗ್ಯ ಯೋಜನೆ ಕೂಡ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ರಿ. ಸೊ ಅವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕಾದಿದೆ ವೀಕ್ಷಕರೇ. ಸೊ ಈಗ ವಿಡಿಯೋನ ಲೇಟ್ ಮಾಡದೆ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಮಾಡ್ಬಿಡೋಣ. ನೀವು ಒಂದೇ ಒಂದು ಕೆಲಸ ಮಾಡಬೇಕು, ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು ಒಂದೇ ಒಂದು. ಸೊ ಮಧ್ಯ ಮಧ್ಯದಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ಒಂದ್ ಸಾರಿ ಕಂಪ್ಲೀಟ್ ಆಗಿ ವಿಡಿಯೋ ವಾಚ್ ಮಾಡಿ. ಸೊ ನಿಮಗೆ ಮತ್ತೊಂದು ಸಾರಿ ವಿಡಿಯೋ ನೋಡೋ ಅಗತ್ಯ ಬೀಳುವುದಿಲ್ಲ. ಮತ್ತೊಂದು ಸಾರಿ ಮತ್ತೊಂದು ಸಾರಿ ನೋಡೋದೇನಿದೆ, ಒಂದ್ ಸಾರಿ ಕಂಪ್ಲೀಟ್ ಆಗಿ ನೋಡ್ಬಿಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ನಿಮಗೆ ಅರ್ಥ ಆದ್ರೆ, ಮುಖ್ಯವಾಗಿ ಈ ಒಂದು ಮಾಹಿತಿ ಅರ್ಥ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೊನೆಯದಾಗಿಡೋಣ ಅದನ್ನ ಮಾಹಿತಿಯನ್ನ. ಮೊದಲು ಇದು ಇಂಪಾರ್ಟೆಂಟ್ ಆಗಿರುವಂತದ್ದು ಎರಡು ಲಕ್ಷ ರೂಪಾಯಿ ಹಣ ಹಣದ ಬಗ್ಗೆ. ಸೊ ಇದ್ರ ಬಗ್ಗೆನೇ ನಿಮ್ಗೆ ಮಾಹಿತಿ ತಿಳಿಸ್ಕೊಟ್ಬಿಡ್ತೀನಿ ಕಂಪ್ಲೀಟ್ ಆಗಿ. ಇಲ್ಲಿ ನೋಡಿ, ಈ ಒಂದು ಯೋಜನೆಯ ಹೆಸರೇನಪ್ಪಾ ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆ. ಸೊ ಇದು ಸ್ವಲ್ಪ ಜನರಿಗೆ ಮಾತ್ರ ಗೊತ್ತಿದೆ, ಬಹಳಷ್ಟು ಜನರಿಗಂತೂ ಗೊತ್ತೇ ಇಲ್ಲ ಇದ್ರ ಬಗ್ಗೆ. ಸೊ ಗೊತ್ತಿದ್ರೆ ಈಗಾಗಲೇ ಬಹಳಷ್ಟು ಜನ ಇದು ಒಂದು ಯೋಜನೆಯ ಹಣವನ್ನ ಪಡಿತಾ ಇದ್ರು, ಯಾವ್ದಾದ್ರು ಒಂದು ಉದ್ಯೋಗ ಕೂಡ ಮಾಡ್ತಾ ಇದ್ರು. ಸೊ ಈ ಒಂದು ಯೋಜನೆಯ ಹೆಸರು ಗೊತ್ತಾಯ್ತಲ್ಲ, ಉದ್ಯೋಗ ಖಾತ್ರಿ ಯೋಜನೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಪಶು ಶೆಡ್ ಯೋಜನೆಗೆ ಪಶು ಶೆಡ್ ಯೋಜನೆಗೆ ಅರ್ಜಿ ಪ್ರಾರಂಭವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಅರ್ಜಿ ಪ್ರಾರಂಭವಾಗಿದೆ ಅಂದ್ರೆ ಏನು ವೀಕ್ಷಕರೇ? ಸೊ ಈ ಒಂದು ಪಶು ಶೆಡ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಎರಡು ಲಕ್ಷ ರೂಪಾಯಿ ನೀವು ಹಣವನ್ನ ಪಡಿತಾ ಹೋಗ್ಬೋದು. ಸೊ ಹೇಗಪ್ಪ ಅಂದ್ರೆ ಆ ಒಂದು ಪಶು ಶೆಡ್ ಅಂದ್ರೆ ನೀವು ಆ ಒಂದು ದನ ಕರುಗಳನ್ನ ಅಷ್ಟೇ ಅಲ್ಲ, ಆಡುಗಳನ್ನ, ಮೇಕೆಗಳನ್ನ, ಸೊ ಅದು ಇದು ಅಂತಾನೂ ಕೂಡ ಸಾಕ್ಬಹುದು. ಸೊ ನಿಮ್ದೇ ಆದಂತಹ ಒಂದು ಜಾಗ ಇರ್ಲಿ ಅಥವಾ ಬೇರೆದವ್ರದ್ದು ಜಾಗ ಇರ್ಲಿ, ಒಂದು ಸಮತಟ್ಟಾದಂತಹ ಜಾಗವನ್ನ ಹುಡ್ಕೊಳ್ಕೋಬೇಕಾಗತ್ತೆ. ಸೊ ಇದಕ್ಕೆ ನಾಚಬೇಡಿ, ನಿಮ್ಗಾಗ್ಲಿಲ್ಲ ಅಂದ್ರೂ ನಿಮ್ ಸ್ನೇಹಿತರಿಗೂ ಕೂಡ ಹೇಳಿಕೆ ಒಂದು ಮಾಹಿತಿ ಅರ್ಥ ಮಾಡ್ಕೊಳ್ಳಿ ಸಾಕು. ಸೊ ಯಾಕಪ್ಪ ಅಂದ್ರೆ ಇದು ಬಹಳಷ್ಟು ಜನರು ಕೂಡ ಈಗ ನಾನು ಸ್ವಂತ ಕೆಲಸ ಮಾಡ್ಬೇಕು ಅನ್ನೋರು ಬಹಳಷ್ಟು ಜನ ಇದ್ರೆ ಈ ಒಂದು ಕೆಲಸದಲ್ಲಿ ಫಾಯ್ದಾ ಇಲ್ಲ ಅಂತ ಏನಿಲ್ಲ, ಸೊ ಅಮೌಂಟ್ ಬರಲ್ಲ ಅಂತ ಏನಿಲ್ಲ. ಬಹಳಷ್ಟು ಜನರು ಈ ಒಂದು ಕೆಲಸವನ್ನ ಮಾಡಿ ಬೆಳೆದವರು ಕೂಡ ಲಕ್ಷಾಂತರ ಜನರಿದ್ದಾರೆ. ಸೊ ಉದಾಹರಣೆ ಇದ್ದಾರೆ. ಸೊ ನೋಡೋಣ ಈ ಒಂದು ಮಾಹಿತಿ. ಮತ್ತೆ ನೋಡಿಲಿ, ಈ ಒಂದು ಅರ್ಜಿ ಸಲ್ಲಿಸಿ ಸಮತಟ್ಟಾದಂತಹ ಒಂದು ಜಾಗವನ್ನು ನೋಡ್ ನೋಡ್ಕೊಂಡು ಇಟ್ಕೋಬೇಕಾಗತ್ತೆ. ಸೊ ಒಂದು ಈ ಒಂದು ಯೋಜನೆಗೆ ಅರ್ಜಿ ಪ್ರಾರಂಭವಾಗಿದೆ ಇದೀಗ. ಸೊ ಇಲ್ಲಿ ನೋಡಿ, ಈ ಒಂದು ಎರಡು ಲಕ್ಷ ರೂಪಾಯಿ ಯಾವ್ಯಾವ ಸಲುವಾಗಿ ಕೊಡ್ತಾ ಇದ್ದಾರೆ ಅಂದ್ರೆ ವಸ್ತುಗಳ ಖರೀದಿಗಾಗಿ, ಶೆಡ್ ಹೊಡಿಲು ಅದಕ್ಕೆ ಇದಕ್ಕೂ ಅಂತ ಖರ್ಚಾಗತ್ತೆ. ಸೊ ಆ ಒಂದು ವಸ್ತುಗಳ ಖರೀದಿಗೆ ಮತ್ತೆ ಇಲ್ಲಿ ಕೆಲಸ ಮಾಡೋರಿಗೆ ಅವ್ರಿಗೆ ಕೂಲಿ ಕೊಡಬೇಕಲ್ಲ, ಸೊ ಅದಕ್ಕಾಗಿ ಈ ಒಂದು ಹಣಕಾಸನ್ನ ನಿಮಗೆ ಒಂದು ಸಹಾಯಧನವನ್ನಾಗಿ ಗೌರ್ಮೆಂಟ್ನವರು ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿ ಹೇಗೆ ಸಲ್ಲಿಸ್ಬೇಕಂತ ನೀವು ಕೇಳ್ಬೋದು. ಸೊ ವೀಕ್ಷಕರೇ, ನೀವು ಹೇಗೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಈಸಿ ಮೆಥಡ್ ವೀಕ್ಷಕರ, ಫುಲ್ ಈಸಿ ಮೆಥಡ್. ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಏನಿರುತ್ತಲ್ಲ, ನಿಮ್ಮ ಒಂದು ಏರಿಯಾದಲ್ಲಿ ಅಥವಾ ನಿಮ್ಮ ಒಂದು ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಇದೇ ಇರತ್ತೆ. ಸೊ ಅಲ್ಲಿಗೆ ಹೋಗಿ ನೀವು ಏನು ಮಾಡಬೇಕಾಗತ್ತೆ, ಈ ಒಂದು ಯೋಜನೆಯಡಿ ಇಲ್ಲಿ ಎರಡು ಲಕ್ಷ ರೂಪಾಯಿ ಹಣವನ್ನು ಕೊಡ್ತಾ ಇದ್ದಾರೆ. ಸೊ ಆ ಒಂದು ಎರಡು ಲಕ್ಷ ರೂಪಾಯಿಗೆ ನಮ್ಮ ಅರ್ಜಿಯನ್ನ ಸಲ್ಲಿಸುವರಿದ್ವಿ. ಸೊ ನಮಗೆ ಅರ್ಜಿ ಸಲ್ಲಿಸ್ಕೊಡಿ ಅಂತ ಹೇಳಿದ್ರೆ ಒಂದು ಫಾರ್ಮ್ ಕೊಡ್ತಾರೆ. ಸೊ ಆ ಒಂದು ಫಾರ್ಮ್ನಲ್ಲಿ ನೀವು ಫಿಲಪ್ ಮಾಡಬೇಕಾಗತ್ತೆ. ನಿಮ್ಮ ಬಯೋಡಾಟಾ ಏನೇನಿರುತ್ತಲ್ಲ, ಸೊ ಅದನ್ನ ಫಿಲಪ್ ಮಾಡಬೇಕಾಗತ್ತೆ. ಆದ್ರೆ ಇಲ್ಲಿ ಡಾಕ್ಯುಮೆಂಟ್ಸ್ಗಳು ಮುಖ್ಯವಾಗತ್ತೆ. ಸೊ ಡಾಕ್ಯುಮೆಂಟ್ಸ್ಗಳು ಏನೇನಿದಾವೆ ಸರ್ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ, ಡಾಕ್ಯುಮೆಂಟ್ಸ್ಗಳು ಆಧಾರ್ ಕಾರ್ಡು, ಮುಖ್ಯವಾಗಿ ಆಧಾರ್ ಕಾರ್ಡು, ಮತ್ತೆ ಇಲ್ಲಿ ಜಾಬ್ ಕಾರ್ಡ್ ಅಂತ ಇರುತ್ತೆ. ಹಳ್ಳಿ ಜನರಿಗೆ ಅಂತೂ ಗೊತ್ತಿರುತ್ತೆ, ಇದು ಜಾಬ್ ಕಾರ್ಡ್ ಮಾಡಿಸಿರ್ತೀರ. ನೆಕ್ಸ್ಟು ರೇಷನ್ ಕಾರ್ಡ್ ರೀ, B P L A P L ಆಗಿರಲಿ ಅಂತ್ಯೋದಯ ಆಗಿರಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅರ್ಜಿ ಸಲ್ಲಿಸ್ಲಿಕ್ಕೆ ಹೋಗ್ಬೋದು, ನೀವು ಏನಾದ್ರು ಸ್ವಂತ ಕೆಲಸವನ್ನ ಮಾಡ್ಬೋದು. ಸೊ ಆ ಒಂದು ಯಾವುದು ರೇಷನ್ ಕಾರ್ಡ್ ಆಯಿತು. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಅಂತ ಕೊಟ್ಟಿದ್ದಾರೆ. ಪಾಸ್ಪೋರ್ಟ್ ಸೈಜ್ ಕೂಡ ಫೋಟೋವನ್ನು ನೀವು ಒಂದು ಒಯ್ಬೇಕಾಗತ್ತೆ, ಒಂದೇ ಒಂದು ಸಾಕು. ನೆಕ್ಸ್ಟು ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗತ್ತೆ, ನಿಮಗೆ ಅಮೌಂಟ್ ಜಮಾ ಆಗಬೇಕು ಅಲ್ಲ, ಮುಖ್ಯವಾಗಿ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗತ್ತೆ. ಮತ್ತು ಇದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು, ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರಲೇಬೇಕು. ಡೆಫಿನೆಟ್ ಆಗಿ ಆಗಿದ್ರೆ ಮಾತ್ರ ಅಮೌಂಟ್ ಬರುತ್ತೆ, ಇಲ್ಲ ರಿಜೆಕ್ಟ್ ಆಗತ್ತೆ, ಹೌದಲ್ವಾ? ಈಗ ನೋಡಿ, ನೆಕ್ಸ್ಟ್ ಮೊಬೈಲ್ ನಂಬರ್ ಕೂಡ ಬೇಕಾಗತ್ತೆ. ನಿಮ್ಮದು ಮೊಬೈಲ್ ನಂಬರನ್ನು ಕೊಟ್ಟಿದ್ರೆ ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಏನು ಮಾಡಬೇಕಾಗತ್ತೆ, ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಸಬ್ಮಿಟ್ ಮಾಡಿದ್ರೆ ನಿಮಗೆ ಆಫ್ಲೈನಲ್ಲಿ ಅರ್ಜಿ ಇರುತ್ತೆ, ಇದು ಆನ್ಲೈನ್ ಸೆಂಟರ್ಗಳಿಗೆ ಅಲ್ಲಿ ಇಲ್ಲಿ ಹೋಗಿ ಏನು ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಒಂದು ಫಾರ್ಮ್ ಕೊಡ್ತಾರೆ, ಅದನ್ನು ಫಿಲಪ್ ಮಾಡಿ ಡಾಕ್ಯುಮೆಂಟ್ಸ್ಗಳನ್ನು ಹಚ್ಚಿ ಕೊಟ್ಟಿದ್ರೆ ಸಾಕು, ಅಲ್ಲಿ ಅರ್ಜಿ ಸಲ್ಲಿಸ್ಕೊಡ್ತಾರೆ. ಆದ್ರೆ ಓಕೆ, ಇಲ್ಲಿ ಇನ್ನೊಂದು ಮುಖ್ಯವಾದಂತಹ ಡಾಕ್ಯುಮೆಂಟ್ ಇದೆ. ಸೊ ಆ ಒಂದು ಡಾಕ್ಯುಮೆಂಟ್ ಯಾವುದಪ್ಪ ಅಂದ್ರೆ ಆರ್ ಟಿ ಸಿ, ಪಹಣಿ ಅಂತ ಕರೀತಾರೆ. ಸೊ ಎಲ್ಲರಿಗೂ ಕೂಡ ಗೊತ್ತಾಗಿರ್ಬೋದು, ಪಹಣಿ ಅಂತ ಕರೀತಾರೆ. ಸೊ ಈ ಒಂದು ಡಾಕ್ಯುಮೆಂಟ್ಸ್ ಕೂಡ ಲಭ್ಯವಿರುತ್ತೆ, ಬೇಕೇ ಬೇಕು ಇದು ಕೂಡ. ಸೊ ಈ ಒಂದು ಡಾಕ್ಯುಮೆಂಟ್ಸ್ಗಳು ಇಷ್ಟು ಕೂಡ ಇದ್ರೆ ನೀವು ಆರಾಮಾಗಿ ಅರ್ಜಿಯನ್ನ ಸಲ್ಲಿಸಬಹುದು, ಎರಡು ಲಕ್ಷ ರೂಪಾಯಿ ಹಣವನ್ನ ಆರಾಮಾಗಿ ತೆಗೆದುಕೊಳ್ಬಹುದು. ಸೊ ಹಾಗಾದ್ರೆ ಈ ಒಂದು ಎರಡು ಲಕ್ಷ ರೂಪಾಯಿ ಎಲ್ಲರಿಗೂ ಕೂಡ ಬರತ್ತಾ ಅಂದ್ರೆ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸ್ಲಿಕ್ಕೆ ಹೋಗ್ಬಿಡ್ತಾರ. ಸೊ ಆದ್ರೆ ಬರತ್ತಾ ಅದು? ಹಾಗೆಲ್ಲ ವೀಕ್ಷಕರೇ, ಕಂಪ್ಲೀಟ್ ಆಗಿ ನಿಮ್ದು ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗ್ತವೆ. ರೀ ವೆರಿಫಿಕೇಶನ್ ಆಗಿ ಆಗಿ ಅವ್ರೇನ್ ಮಾಡ್ತಾರೆ, ನಿಮ್ಮ ಜಾಗ ಕೂಡ ನೋಡ್ಲಿಕ್ಕೆ ಬರ್ತಾರೆ. ನೀವು ಎಲ್ಲಿ ಸೆಟ್ ಮಾಡಿದಿರ ಜಾಗ, ಸೊ ಯಾವ ರೀತಿಯಾಗಿದೆ, ಸಮತಟ್ಟಾಗಿದೆಯೋ ಅಥವಾ ನೀರಾವರಿ ಅಂದ್ರೆ ಕೆಳಗೆ ಹೋಗುವಂತಹ ಭೂಮಿ ಇದೆಯಾ, ಸೊ ಅಂತ ಎಂಥ ಭೂಮಿ ಇದೆ ಅಂತ ಒಂದು ಚೆಕ್ ಮಾಡಿ, ಸೊ ಸರ್ವೆ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ತಾರೆ, ಈ ಒಂದು ಶೆಡ್ಗೋಸ್ಕರ ಅರ್ಜಿಯನ್ನ ಹಾಕೊಡ್ತಾರೆ. ಸೊ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನರು ಕೂಡ ಹೀಗೆ ಕೂಡ ಮಾಡ್ಬೋದು, ಹಣವನ್ನ ಪಡಿಬೋದು. ಹಣವನ್ನ ಪಡೆದುಕೊಂಡು ಯಾವುದೇ ರೀತಿಯ ಕೆಲಸ ಮಾಡಲ್ಲ, ಅದು ಇದು ಇಲ್ಲ, ಹಣವನ್ನ ತಮ್ಮ ಒಂದು ಸ್ವಂತ ವೆಚ್ಚಕ್ಕಾಗಿ ಅರ್ಜಿ ಸಲ್ಲಿಸಿ ಅದು ಇದು ಅಂತ ಹೇಳಿ ಸುಳ್ಳು ಅರ್ಜಿಯನ್ನ ಸಲ್ಲಿಸಿ ಅಮೌಂಟನ್ನು ಪಡಿತಬಹುದು. ಸೊ ಇಂಥವ್ರಿಗೆ ಅಮೌಂಟ್ ಅಂತೂ ಬರಲ್ಲ, ಯಾಕಂದ್ರೆ ಅವರು ಕಂಪ್ಲೀಟ್ ಆಗಿ ಒಂದು ವಾಚ್ ಮಾಡ್ತಾರೆ, ನಿಮ್ದು ಏನೇನಿದೆ ಎಲ್ಲೆಲ್ಲಿದೆ ಪ್ರೊಸೆಸಿಂಗು, ನಿಮ್ಮ ಜಾಗ ಎಲ್ಲೆಲ್ಲಿದೆ, ಏನೇನಿದೆ ಎಲ್ಲ ಕೂಡ ಒಂದು ಚೆಕ್ ಮಾಡಿಕೊಂಡು ನೆಕ್ಸ್ಟ್ ನಿಮಗೆ ಅರ್ಜಿಯನ್ನು ಅಪ್ರೂವಲ್ ಮಾಡಿ ಮೇಲ್ಗಡೆ ಕಳಿಸ್ತಾರೆ. ಸೊ ಈ ರೀತಿ ಪ್ರೊಸೆಸಿಂಗ್ ಇರತ್ತೆ ಇದು. ಸೊ ಎಂಥವ್ರು ಬೇಕಾದರೂ ಅರ್ಜಿ ಸಲ್ಲಿಸ್ಲಿಕ್ಕಾಗಲ್ಲ, ಆದರೆ ನೀವು ಮಾಡಲೇಬೇಕು ಅಂತ ಅನ್ನೋರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಆರಾಮಾಗಿ ಹಣವನ್ನು ಪಡಿಬೋದು. ಆದರೆ ಇಲ್ಲಿ ನಿಮಗೆ ಹಣನೇ ಸಲ್ ಹಣ ಬೇಕು ಅಷ್ಟೇ, ನಾವು ಏನು ಕೆಲಸ ಮಾಡಲ್ಲ ಅಂತವರಿಗೆ ಅಮೌಂಟ್ ಬರಲ್ಲ. ಉಳಿದ ಎಲ್ಲ ಜನರಿಗೆ ಏನಿದೆಲ್ಲ ಆ ಒಂದು ನಾವು ಮಾಡತ್ತೀವಿ ಸರ್, ಕಂಪ್ಲೀಟಾಗಿ ನಾವು ಇದರ ಇದು ಜಾಗ ಸೆಟ್ ಮಾಡಿದ್ದೀವಿ, ಸೊ ನಮ್ಗೆ ಹೊಲ ಕೂಡ ಇದೆ, ನಾವು ಇದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಒಂದು ಬಯಸ್ತಾ ಇದ್ದೀವಿ ಅಂತ ಅಂದರೆ ಸಾಕು. ಸೊ ನಿಮ್ಗೆ ಹಾಕ್ಕೊಡ್ತಾರೆ ಅವರು. ಏನು ಮಾಡ್ತಾರೆ, ಎರಡು ಲಕ್ಷ ರೂಪಾಯಿ ಹಣವನ್ನು ಆರಾಮಾಗಿ ಬರುತ್ತೆ. ಮತ್ತು ಇಲ್ಲಿ ನೋಡು ನೋಡು ಗ್ರಾಮ ಪಂಚಾಯತಿಯಲ್ಲಿ ಎಂಥವ್ರು ಇರ್ತಾರಂದರೆ ಮೂವತ್ತು ಸಾವಿರ ರೂಪಾಯಿ ನನಗೆ ಕೊಡಿ, ಎರಡು ಲಕ್ಷ ರೂಪಾಯಿ ಆರಾಮಾಗಿ ನಿಮ್ಗೆ ನಾ ಈಸಿಯಾಗಿ ಹಾಕ್ಕೊಡ್ತೇನೆ. ಮೂವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಕೊಡಿ, ನನಗೆ ಆರಾಮಾಗಿ ಅರ್ಜಿಯನ್ನು ಹಾಕ್ಕೊಡ್ತೇನೆ. ಸೊ ಇಂಥ ಜನರು ಕೂಡ ನಡು ನಡು ಮಧ್ಯದಲ್ಲಿ ಇಂಥ ಹಣದಿಂದನೇ ಬೆಳೆದವರು ಕೂಡ ಬಹಳಷ್ಟು ಜನ ಇದ್ದಾರೆ. ಅಂಥವ್ರಿಗೆ ಯಾರು ಕೂಡ ಅವಕಾಶ ಮಾಡಿಕೊಡ್ಬೇಡಿ. ಸೊ ನಿಮ್ಗೆ ಎರಡು ಲಕ್ಷ ರೂಪಾಯಿ ನಿಮ್ದೇನ ಅದು ನಿಮ್ಗೆ ಬರತ್ತೇನೂ ಕೂಡ. ಸೊ ಅದು ಇದು ಅಂತ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ, ಆರಾಮಾಗಿ ಅರ್ಜಿ ಸಲ್ಲಿಸಿ ಎರಡು ಲಕ್ಷ ರೂಪಾಯಿ ಹಣವನ್ನು ಪಡೆದು ಉದ್ಯೋಗವನ್ನ ಮಾಡಿ. ಸೊ ವೀಕ್ಷಕರೇ, ಈಗ anna bhagya yojane ಕಡೆ ಬಂದ್ಬಿಡೋಣ. ಸೊ ಈಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಕೋತಾನೆ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟಲ್ಲಿ ಕೇಳ್ಬೋದು, ನಾನು ಅಲ್ಲೇ ರಿಪ್ಲೈ ಮಾಡ್ತೇನೆ. ಅಥವಾ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಮುಖ್ಯವಾಗಿ ಅಲ್ಲಂತೂ ನೋಡ್ತಾನೆ ಇರ್ತೇನೆ ನಾನು. ಸೊ ಅಲ್ಲಿ ಮೆಸೇಜ್ ಮಾಡಿದ್ರೆ ಸಾಕು ನನಗೆ, ನಾನು ಅಲ್ಲಿ ಮೆಸೇಜಲ್ಲಿನೇ ನಿಮಗೆ ಕಂಪ್ಲೀಟಾಗಿ ರಿಪ್ಲೈ ಮಾಡ್ತೇನೆ. ಯಾಕಂದರೆ ಇಲ್ಲಿ ಕಮೆಂಟ್ಗಳು ಭಾಳ ಬಂದಿರ್ತವೆ, ಸೊ ಎಲ್ಲರಿಗೂ ಕೂಡ ರಿಪ್ಲೈ ಮಾಡ್ತಾಗಲ್ಲ, ಅಲ್ಲಿ ಮೆಸೇಜ್ ಸಪ್ರೇಟಾಗಿ ಬರ್ತವೆ. ಸೊ ಅಲ್ಲಿ ಸಪ್ರೇಟಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ವೀಕ್ಷಕರೇ, ಈಗ ಡೈರೆಕ್ಟಾಗಿ anna bhagya yojane ಬಗ್ಗೆ ಹೇಳೋದಾದ್ರೆ ಇಲ್ಲಿ ನೋಡಿ, ಏಪ್ರಿಲ್ ಹಾಗೂ ಮೇ ತಿಂಗಳ ಹಣಕ್ಕೆ ಭಾಳಷ್ಟು ಜನ ಅಂತೂ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಅಮೌಂಟೇ ಬಂದಿಲ್ಲ anna bhagya ಯೋಜನೆಯಲ್ಲಿ. ಇಲ್ಲಿ ನೋಡಿ, ಏಪ್ರಿಲ್ ಈಗಾಗಲೇ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಮೌಂಟ್ ಬರ್ತಾ ಇದೆ, ಆದರೆ anna bhagya ಯೋಜನೆಯಲ್ಲಿ ಯಾವುದೇ ರೀತಿಯ ಕಂತುಗಳು ಬಂದಿಲ್ಲ, ಹಣ ಕೂಡ ಜಮಾ ಆಗಿಲ್ಲ. ಸೊ ಈ ಒಂದು ಕಾರಣದಿಂದಾಗಿ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ರಿ. ಸೊ ಅದಕ್ಕೋಸ್ಕರ ವೀಕ್ಷಕರೇ, ಈಗಾಗಲೇ ನಿನ್ನೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಒಂದನೇ ತಾರೀಕಿನ ಹಿಡ್ಕೊಂಡು ಜೂನ್ ಒಂದನೇ ತಾರೀಕಿನ ಹಿಡ್ಕೊಂಡು ಹದಿನೈದನೇ ತಾರೀಕಿನ ಒಳಗಾಗಿನೇ ಏಪ್ರಿಲ್ ಮಂತಿನ ಹಣ ಹಾಕ್ಕೊಡ್ತಾರೆ. ನಿನ್ನೆ ಹಿಡ್ಕೊಂಡು ಸ್ಟಾರ್ಟ್ ಆಗಿದ್ರೆ ಏಪ್ರಿಲ್ ಕಂತಿನ ಹಣ ರೀ. ಸೊ ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಸೊ ಇವತ್ತು ಬರುವ ಚಾನ್ಸಸ್ ಇರುತ್ತೆ ಏಪ್ರಿಲ್ ತಿಂಗಳದ ಮಾತ್ರ. ಮೇ ತಿಂಗಳದ ಏನಿದೆಯಲ್ಲ ಹದಿನೈದನೇ ತಾರೀಕು ಜೂನ್ ಹದಿನೈದರಿಂದ ಹದಿನಾರರಿಂದ ಮೂವತ್ತನೇ ತಾರೀಕಿನ ಒಳಗಾಗಿನೇ ಮೇ ತಿಂಗಳ ಹಣ ಬರುತ್ತೆ. ಟೋಟಲ್ ಆಗಿ ಈ ಒಂದು ತಿಂಗಳಲ್ಲಿ ಎರಡು ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಈ ಒಂದು ಮಾಹಿತಿಯನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರುವಂತದ್ದು. ಸೊ ಇಲ್ಲಿ ನೋಡ್ಬೋದು ವೀಕ್ಷಕರೇ, ಎರಡು ಕಂತುಗಳನ್ನ ಒಂದೇ ತಿಂಗಳಿನಲ್ಲಿ ಅಮೌಂಟ್ ಹಾಕ್ತಾ ಇದ್ರೆ ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನ ಕೊಟ್ಟಿರುವಂತದ್ದು. ಸೊ ಇನ್ನೂವರೆಗೂ ಕೂಡ ಅಮೌಂಟು ಟೆಕ್ನಿಕಲ್ ಇಶ್ಯೂ ಆಗ್ತಾ ಇದೆ, ಸರ್ವರ್ ಇಶ್ಯೂ ಆಗ್ತಾ ಇದೆ, ಅದು ಇದು ಅಂತ ಇದನ್ನೇ ಹೇಳ್ತಾ ಇದ್ರು. ಸೊ ಈಗ ಒಂದೇ ತಿಂಗಳಿನಲ್ಲಿ ಎರಡು ಕೂಡ ಅಮೌಂಟ್ಗಳನ್ನ ಹಾಕೊಡ್ತಾ ಇದ್ದಾರೆ. ಇಲ್ಲ ಒಂದೇ ತಿಂಗಳದ ಅಮೌಂಟ್ ಹಾಕೊಟ್ಟಿದ್ರೆ ಮತ್ತಷ್ಟು ಡಿಲೇ ಆಗುತ್ತೆ. ಈಗ ಜೂನ್ ತಿಂಗಳದ ಅಮೌಂಟು ಮತ್ತೆ ಇಲ್ಲಿ ಆಗಸ್ಟ್ನಲ್ಲಿ ಬಿಡಬೇಕಾಗತ್ತೆ, ಈಗ ಜುಲೈನಲ್ಲಿ ಮೇ ತಿಂಗಳದ ಅಮೌಂಟ್ ಬಿಡಬೇಕಾಗತ್ತೆ. ಈ ರೀತಿಯಾಗಿ ಬಹಳ ದೂರ ಎರಡೆರಡು ತಿಂಗಳ ನಡುವೆ ಗ್ಯಾಪ್ ಉಳಿಯುತ್ತೆ. ಸೊ ಇದಕ್ಕೋಸ್ಕರ ಈ ತಿಂಗಳಲ್ಲಿ ಎರಡು ತಿಂಗಳ ಅಮೌಂಟ್ ಬಿಟ್ಟು ನೆಕ್ಸ್ಟ್ ಮತ್ತೇನಿದೆ ಅಲ್ಲ ಜುಲೈನಲ್ಲಿ ಜೂನ್ ತಿಂಗಳ ಅಮೌಂಟ್ ಬಿಡ್ತಾರೆ.
ಮತ್ತು ಇಲ್ಲಿ ಜುಲೈ ಆಗಸ್ಟ್ನಲ್ಲಿ ಬಿಡ್ತಾರೆ. ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪು ಬಿಡ್ತಾ ಹೋಗ್ತಾರೆ. ಸೊ ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಎರಡು ಲಕ್ಷದ ಸ್ಕೀಮು ಬಹಳಷ್ಟು ಒಳ್ಳೆಯ ಸ್ಕೀಮ್ ಇದೆ. ಸೊ ಅದನ್ನೇ ನಾನು ನಿಮಗೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇರೋದು, ಯಾಕಂದರೆ ಅದನ್ನು ಸಹಾಯಧನವನ್ನಾಗಿ ಪಡೀರಿ, ನೀವೇನಾದರೂ ಒಂದು ಕೆಲಸವನ್ನು ಮಾಡ್ಕೊಳ್ಳಿ. ಯಾರ್ಯಾರಿಗೆ ಉದ್ಯೋಗ ಮಾಡಬೇಕಂತ ಅನಿಸ್ತಾ ಇದೆ, ಸೊ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಅವರಾದರೂ ನೀವು ಮಾಡಲಿಲ್ಲ ಅಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗಾದರೂ ಮಾಡಲಿ. ಸೊ ಅಂತ ಹೇಳ್ತಾ ಇರೋದೇ ಈ ಒಂದು ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.